ಅಂತ ಇದ್ದಾನೆ ನಂಬಿದವರ ಪಾಲಿಗೆ. ನಂಬು ನಂಬು ಎಲ ಮನವೇ, ನೀ ನಂಬಿ ನೆನೆದೊಡೆ ಅಂಬುಜಾಕ್ಷನೇ ಒಲಿವ. ನೋಡಿ, ಇವತ್ತು ನಂಗಿಲ್ಲ, ಸುಮಾರು ಅರವತ್ತೆಪ್ಪತ್ತು ವರ್ಷದ ಹಿಂದೆ ಹತ್ತಾರು ಹಳ್ಳಿಗೂ ಒಂದೇ ಶಾಲೆ, ಒಂದೇ ಸ್ಕೂಲು. ಎಷ್ಟೋ ಕಿಲೋಮೀಟರ್ ನಡ್ಕೊಂಡು ಹೋಗಿ ಪಾಠ ಕಲ್ತೋರವ್ರೆ. ಅಂತ ಸಮಯದಲ್ಲಿ ಈ ಸುತ್ತಮುತ್ತಲ ಎಲ್ಲಾ ಗ್ರಾಮ ಸೇರಿ ಸೀಗೆಹಳ್ಳಿ ಪಕ್ಕದಲ್ಲೊಂದು ಸ್ಕೂಲ್ ಇತ್ತು. ಪಕ್ಕ ಅಂದ್ರೆ ಹತ್ರ ಅಲ್ಲ, ಅದು ಹತ್ತತ್ರ ಒಂದು ಎರಡು ಎರಡು ಮೈಲಿ ದೂರದಲ್ಲಿತ್ತು. ಅಲ್ಲಿಗೆ ಸುತ್ತಮುತ್ತಲ ಹತ್ತಾರು ಗ್ರಾಮದ ಮಕ್ಕಳೆಲ್ಲ ಬರೋರು ಪಾಠ ಕೇಳೋಕೆ. ಒಬ್ಬರೇ ಮೇಷ್ಟ್ರು. ಅವರು ಅವತ್ತಿಗೆ ತಕ್ಕಂತೆ ಪಾಠ ಹೇಳ್ತಿದ್ರು. ತಂದೆ ತಾಯಿ ಅಂದ್ರೆ ಏನು, ಕುಟುಂಬ ಅಂದ್ರೆ ಏನು, ಸಮಾಜ ಅಂದ್ರೆ ಏನು, ಧರ್ಮ ಅಂದ್ರೆ ಏನು, ದಾನ ಅಂದ್ರೆ ಏನು ಹೇಳ್ತಿದ್ರು. ಒಂದ್ಸಲ ಹೇಳಿದ್ರು, ಮಕ್ಕಳ ದೇವ್ರ ಬಗ್ಗೆ ನಂಬಿಕೆ ಇಟ್ಕೋಬೇಕು ನೀವೆಲ್ಲ, ಭಗವಂತನು ಇದ್ದಾನೆ, ನಮ್ಮನ್ನು ಕಾಪಾಡ್ತಾನೆ. ಅದಕ್ಕೆ ಒಂದು ಹುಡುಗ ಕೇಳ್ದ, ಗುರುಗಳೇ ನಿಜವಾಗೂ ದೇವ್ರು ಇದ್ದಾನ, ಖಂಡಿತ ನಮ್ಮನ್ನು ಕಾಪಾಡ್ತಾನ? ಖಂಡಿತವಾಗಿಯೂ ಕಂದ. ಆದ್ರೆ ಒಂದು ತಿಳ್ಕೊಳ್ಳಿ, ಯಾರು ಒಳ್ಳೆಯವರು, ಯಾರಿಗೂ ಮೋಸ ಮಾಡದೆ ಬದುಕ್ತಿದಾರೋ, ಯಾರಿಗೂ ಕೆಡಕಣ್ಣು ಹೇಳಿಸ್ದೆ ಬಾಳ್ತಿದಾರೋ ಅವ್ರ ಪಾಲಿಗೆ ದೇವ್ರು ಇದ್ದಾನೆ. ಮೂರೊತ್ತು ಕೆಟ್ಟದ್ದು ಮಾಡ್ಕೊಂಡು, ಮೋಸ ಮಾಡ್ಕೊಂಡು, ಅನ್ಯಾಯ ಮಾಡ್ಕೊಂಡು, ಮತ್ತೊಬ್ರು ಕಣ್ಣಲ್ಲಿ ಕಣ್ಣೀರು ಹಾಸ್ಕೊಂಡು ಯಾರು ಬಾಳ್ತಾವ್ರೆ ಅವ್ರ ಪಾಲಿಗೆ ದೇವ್ರಿಲ್ಲ. ಒಳ್ಳೆಯವ್ರಿಗೆ ಕಷ್ಟ ಬಂದ್ರೆ ದೇವ್ರು ಬಂದು ಕಾಪಾಡ್ತಾನೆ. ಅದಕ್ಕೆ ಒಳ್ಳೆಯವ್ರಿಗೆ ಧೈರ್ಯ ಇರಬೇಕು, ಕೆಟ್ಟವ್ರಿಗೆ ಭಯ ಇರಬೇಕು. ಆಹಾ, ಇಷ್ಟು ಚೆನ್ನಾಗಿ ಹೇಳಿದ್ರು ನಮ್ಮ ಗುರುಗಳು. ಪಾಠ ಮುಗಿಸ್ಕೊಂಡು ಅಲ್ಲಿಂದ ಸೀಗೆಹಳ್ಳಿ ಕಡೆ ನಡ್ಕೊಂಬತ್ತಾವ್ರೆ ಮೂರು ಜನ ನಡ್ಕೊಂಬತ್ತಾವ್ರೆ. ಕಾಡು, ಅವತ್ತಿನ ಕಾಲದಲ್ಲಿ ಕಾಡು, ಎಲ್ಲ ಪ್ರಾಣಿಗಳೆಲ್ಲ ಇದ್ದು. ಒಬ್ಬ ಓಡ್ ಬಂದ, ಹೇ ಮಕ್ಕಳ ಓಡಿ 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 ಅಂದ. ಯಾಕಣ್ಣ ಅಂದ್ರು. ಆನೆ ಬತ್ತಾದೆ ಕಣ್ರಪ್ಪ, ಆನೆ ಬತ್ತಾದೆ, ಆಲೆ ಒಬ್ರು ತುಳಿದು ಬಿಡ್ತಲ್ಲಿ, ನೀವು ತಪ್ಪಿಸ್ಕೊಳ್ಳಿ, ನಿಮ್ ತುಳಿದು ಸಾಯಿಸ್ಬಿಡ್ತದೆ ಅಂದ. ಆ ಮೂರ್ ಜನದಲ್ಲಿ ಇಬ್ರು ಹಂಗ ಅಂತಿದ್ದಂಗೆ ಓಡಕ್ ಶುರು ಮಾಡ್ಬಿಟ್ರು. ಒಬ್ಬ ಮಾತ್ರ ಕಲ್ಗುಂಡಂಗೆ ಅಲ್ಲೇ ನಿಂತ್ಬಿಟ್ಟ. ಅವ್ರು, ಏ ಬಾರೋ, ಯಾಕಂಗ್ ನಿಂತಿದೀಯ ಅಂದ್ರು. ಅವನಂದ, ದಡ್ರ ಮೇಷ್ಟ್ರು ಬೆಳಿಗ್ಗೆ ಹೇಳಲಿಲ್ವ, ಒಳ್ಳೆಯವರು ಕಷ್ಟ ಬಂದ್ರೆ ದೇವ್ರು ಬಂದು ಕಾಪಾಡ್ತಾನೆ ಅಂತ ಹೇಳಲಿಲ್ವ, ಮತ್ ನಾವ್ಯಾಕೆ ಕೊಡ್ಬೇಕು, ನಾವು ಮೂರು ಜನ ಒಳ್ಳೆಯವ್ರು ತಾನೆ, ಇಲ್ಲೇ ನಿಂತ್ಕವ, ಆನೆನೂ ಬರ್ಲಿ ದೇವರು ಬರ್ತದೆ, ಆನೆ ಹೆಂಗ್ ಒಡೆದು ಓಡಿಸ್ತದೆ ದೇವ್ರು ಅಂತ ನೋಡ್ಮ ಅಂದ. ಇನ್ನೊಬ್ಬ ಅಂದಲ್ಲ, ಮೇಷ್ಟ್ರಿಗೆ ಮಾಡೋ ಕೆಲ್ಸ ಇಲ್ಲ ಏನಾರು ಅಂತಾರೆ ಕಣಪ್ಪ, ಸುಮ್ಮನೆ ಕೂತ್ಕನಾರ್ದೆ ಏನೇನೋ ಕತೆ ಹೇಳ್ದವಯ್ಯ, ಅವನ ಮಾತು ಕೇಳಿದ್ರೆ ಜೀವ ಹೋಯ್ತದೆ ಬಾಪವಮ್ಮ ಅಂದ. ಏ ನಮ್ಮ ಮೇಷ್ಟ್ರು ಹೇಳೋರ, ದೇವ್ರು ಬಂದು ಕಾಪಾಡ್ತದೆ ಅಷ್ಟೇ ನನ್ನ, ನೀವು ನಿಂತ್ಕೋದಾರ ನಿಂತ್ಕೊಳ್ರಿ, ಇಲ್ದಾರ ಹೋಗ್ರಿ ಅಂದ. ಅವ್ರು ಸಾಯಿ ನೀನು ಅಂತ ಹೋದ್ರು ಅವರು. ಇವನಿಗೇನ್ ನಂಬಿಕೆ ಅಂದ್ರೆ, ನಮ್ಮ ಮೇಷ್ಟ್ರು ಹೇಳವ್ರೆ, ನಾನು ಒಳ್ಳೆಯವನು, ದೇವ್ರು ಬರ್ಲಿ ಈಗ ನನ್ನ ಕಾಪಾಡ್ಲಿ, ಅಚಲ ವಿಶ್ವಾಸ ಅವನಿಗೆ. ಸ್ವಲ್ಪ ದೂರ ಬಂದ, ಸುತ್ತ ನೋಡ್ತಾನೆ, ಆನೇನು ಬರ್ಲಿ ದೇವರು ಬರ್ಲಿ, ಆನೇನು ಬರ್ಲಿ ದೇವರು ಬರ್ಲಿ. ಅಷ್ಟೊತ್ತಿಗೊಂದು ಒಂಟಿ ಮನೆ ಇತ್ತಲ್ಲಿ. ಒಬ್ಬ ಅಜ್ಜಿ ಬಂದ್ಲು, ಕಂದ ಅಯ್ಯೋ ಬಾಪ ಆನೆ ಬತ್ತಾದೆ ಅಂತೆಲ್ಲ ಓಡ್ತಾವ್ರೆ, ನೀನ್ ಹಿಂಗೋಯ್ತೀಯಲ್ಲೋ, ಬಾ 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 ಬಾ, ನನ್ನ ಮನೆ ಮೇಲೆ ಮಾಡಿ ಮೇಲೆ ಕೂತ್ಕೊಂಡು ಪ್ರಾಣ ಉಳಿಸ್ಕೊ, ಆ ಮೇಲೆ ಕೂತ್ಕೋ ಮಾಳಿಗೆ ಮನೆ ಮೇಲೆ. ಅಜ್ಜಿ ಎಲ್ಲೋ ನೀ ಕೆಟ್ಟೋಳಿರ್ಬೇಕು, ಭಯ ನಂಗ್ಯಾಕೆ ಭಯ, ನಾ ಒಳ್ಳೆ ಅನ್ಕೊಂಡು ಹೋಗು, ದೇವ್ರ ಬಂದು ಕಾಪಾಡ್ತದೆ ಅಂತ. ಅವಳು ಸುಮ್ಮನಾದ್ಲು. ಇನ್ನೇನು ಊರ ಹತ್ರಕ್ಕೆ ಬರ್ತಾವನೆ, ಯಾರೋ ಈ ಹುಡುಗರು ಬಂದ ಅವ್ರ ಅಪ್ಪಂಗೆ ಹೇಳಿದ್ರು, ಸ್ವಾಮಿಗಳೇ ಬನ್ನಿಲ್ಲಿ, ನಿಮ್ ಮಗ ಅಲ್ಲಿ ನೋಡಿ ಆನೆ ಬತ್ತಾದೆ ಅಂದ್ರು, ನಿಧಾಂಕ್ ಬತ್ತಾವನೆ, ಹೋಗಿ ಕರ್ಕೊಬರೋಗಿ. ಇತ್ತಿಂದ ಓಡೋದ ಪಾಪ ಅವನು. ಲೋ ಮಗ, ಬಾಲ ಮಗ, ಯಾಕ್ಲ ಹಿಂಗ್ ಬರ್ತದೆ, ಆನೆ ತುಳಿದು ಬಿಡ್ತದೆ. ಅಪ್ಪ ನಿಂಗ್ ಭಯ ಆಯ್ತಿದ್ದ ಅಂದ. ಹ್ಞೂಕನಪ್ಪ ಅಂದ. ನಂಗೆ ಗೊತ್ತು ಮೇಷ್ಟ್ರ ಹೇಳವ್ರೆ ಕಳ್ಳರು ಭಯ ಅಂತ. ಅವು ನಾವು ವಾಲೆ ಕದ್ಬಿಟ್ಟು ಹೋಗಿ ಮಾರ್ಬಿಟ್ಟು ಕುಡ್ಕೊ ಬಂದೆ ಅವತ್ತು, ಅದಕ್ಕೆ ನಿಂಗೆ ಭಯ ಅಂದ ಅವನು. ಅಥವಾ ಮೇಷ್ಟ್ರು ನನ್ನ ಮಗಂಗೆ ಹೊಡಿಬೇಕಲ್ಲ ಮೊದ್ಲು ಅಂದ ಅವನು. ಏ ನಮ್ಮ ಮೇಷ್ಟ್ರು ಹೇಳವ್ರೆ ಹೋಗು, ನಾನು ಬದಿಕಂತೀನಿ ಅಂದ. ಸಾಯಿ ನನ್ನ ಮಗನೇ ಅಂತ ಹೊಂಟೋದ ಅವನು. ಆನೆ ಬಂತು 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 ಬಂತು, ಲೇ ಓಡ್ಬಾರೋ ಓಡ್ಬಾರೋ ಅಂತಾರೆ. ಏ ಆನೆ ಬತ್ತಾದೆ ದೇವ್ರು ಬರ್ತದೆ, ಆನೆ ಬತ್ತಾದೆ ದೇವ್ರು ಬರ್ತದೆ ಅಂದ. ದೇವ್ರು ಬರ್ಲ, ಆನೆ ಬತ್ತು. ಸೊಂಡ್ಲಲ್ಲಿ ರಪ್ಪ ಅಂತ ಹೊಡೀತು, ತಪ್ಪಂತ ಹೋಗಿ ಬಿದ್ದೋಗ್ಬಿಟ್ಟ ಕಣ. ಹತ್ತಡಿ ದೂರಕ್ಕೆ ಸೊಂಟ ಮುರಿದೋಯ್ತು. ತಗೊಂಡೋಗಿ ಹಾಸ್ಪಿಟ್ಲಿಗೆ ಸೇರ್ಸಿದ್ರು. ಎಲ್ಲ ನೋಡಕ್ ಹೋಯ್ತಾವ್ರೆ ನೆಂಟ್ರೆಲ್ಲ. ಮೇಷ್ಟ್ರಿಗೆ ಯಾರೋ ಹೇಳಿದ್ರು ನಿಮ್ಮ ಶಿಷ್ಯಂಗೆ ಸೊಂಟ ಮುರಿದೋಗದೆ ಅಂತ. ನಾನು ನೋಡ್ತೀನಿ ಅಂತ ಹೋದ್ರು ಪಾಪ ಮೇಷ್ಟ್ರು ಗ್ರಾಚಾರ. ಇವನ್ ಕಣ್ಣು ಮುಚ್ಕೊಂಡ್ ಮನಗ್ಬಿಟ್ಟವನೆ. ಮೇಷ್ಟ್ರು ಬಂದ್ರು, ಪಕ್ಕದಲ್ಲಿ ಚೇರಾಕ ಕೂತ್ಕೊಂಡ್ರು, ಶಿಷ್ಯ ಅಂದ್ರು, ಕಣ್ಣ ಪಳಕ್ಕನು ಬಿಟ್ಬಿಟ್ಟ. ಮೇಷ್ಟ್ರು ಕಾಯ್ಕಂಡೆ ಮನಗಿದ, ಬರ್ಲಿ ಅವನು ಶಿಯ ಅಂತವನು. ಚೆನ್ನಾಗಿದೀಯಪ್ಪ ಅಂದ್ರು. ನನ್ ಚಂದ ಕಟ್ ಬೆಂಕಿ ಯಾಕ ನೀನು ಹೊಸಿ ಸುಳ್ಳು ಹೇಳಪ್ಪ ಅಂದ ಅವನು. ಯಾಕಪ್ಪ ಅಂದ್ರು. ಒಳ್ಳೆಯವ್ರನ್ನ ದೇವ್ರ ಬಂದು ಕಾಪಾಡ್ತದೆ ಅಂತ ಕತೆ ಕಟ್ಬಿಟ್ಟು ನಾನು ಸೊಂಟ ಮುರಿದೋಯ್ತಲ್ಲಪ್ಪ. ಹಿಂಗೆ ಸುಳ್ಳೇಳಿ ಸುಳ್ಳೇಳಿ ಮೇಷ್ಟ್ರೆ ಎಷ್ಟು ಮನೆ ಹಾಳು ಮಾಡಿದಿರಿ ನೀವು ಅಂದವ್ರು. ಲೇ ದಡ್ಡ, ನಾನೆಲ್ಲ ಸುಳ್ಳು ಹೇಳ್ದೆ, ದೇವ್ರು ಬಂದಿದ್ನಲ್ಲೋ ಅಂದ್ರು. ಎಲ್ಲಿ ಬಂದಿದ್ದ ಮೇಷ್ಟ್ರೆ? ಸುತ್ತ ನೋಡ್ಕ ಬಂದೆ, ಮತ್ ಸುಳ್ಳು ಹೇಳ್ಬೇಡಿ ನೀವು. ಕಂದ, ದೇವ್ರು ಬಂದಿದ್ದ ನಿನಗೆ ಅರ್ಥ ಆಗ್ಲಿಲ್ಲ ಕಣೋ. ನೀವು ಮೂರು ಜನ ಬರುವಾಗ ಒಬ್ಬ ವ್ಯಕ್ತಿ ಬಂದು ಓಡೋಗಿ ಮಕ್ಕಳ ಆನೆ ಬರ್ತದೆ ಅಂತ ಅನ್ನಲ್ಲ, ಯಾರವನು? ನಂಗೆ ಗೊತ್ತು ಅಂದೆ ಅವನು. ನೋಡ್ದ, ನಿನಗೆ ಅವನು ಯಾರು ಅಂತ ಗೊತ್ತಿಲ್ಲ, ಆ ವ್ಯಕ್ತಿಗೆ ನೀವ್ಯಾರು ಅಂತ ಗೊತ್ತಿಲ್ಲ. ಆಪತ್ ಕಾಲದಲ್ಲಿ ನಿಮ್ಮ ಮೂವರ ಪ್ರಾಣ ರಕ್ಷಣೆ ಮಾಡಬೇಕು ಅಂತ ಬೊಬ್ಬೆ ಹೊಡೆದು ಬಡ್ಕಣ್ಣಲ್ಲೋ, ಅವನನ್ನೇ ಹೇಳದ್ದು ನಾನು, ಆಪತ್ತು ಒದಗುವನೇ ದೇವರು ಅಂತ. ಕೈಲಾಗದ ಮುದುಕಿ ನನ್ನ ಮನೇಲಿ ಕುಂತು ಪ್ರಾಣ ಉಳಿಸ್ಕೊ ಅನ್ಲಲ್ಲ, ಅವಳನ್ನೇ ಹೇಳದ್ದು ನಿನ್ನ ಮನೆ ದೇವತೆ ಅಟ್ಟಿ ಲಕ್ಕಮ್ಮ, ಮಾಸ್ತಮ್ಮ, ಚೌಡಮ್ಮ, ಕಾಳಮ್ಮ ಎಲ್ಲ ಅಂತ. ನಿಮ್ಮಪ್ಪ ಬಂದಲ್ಲೋ ಆಪತ್ತು ಬಂದು, ಅವನನ್ನೂ ನಾನು ಹೇಳದ್ದು ಆ ಸಮಯದಲ್ಲಿ ಮಗನ ಪ್ರಾಣ ಉಳಿಸ್ಲಿಕ್ಕೆ ಮುಂದಾಗುವ ಪಿತೃ ದೇವರು ಅಂತ.
ನಾನು ನಿನ್ಗೆ ಹೇಳಿದ್ನ ದೇವರು ಕಿರೀಟ ಹಾಕನ್ ಕತ್ತಿ ಹಿಡ್ಕ ಬತ್ತಾನ ನಿಂತ್ಕೋ ಅಂತ ಹೇಳಿದ್ನಪ್ಪ. ನೀನ್ ನನ್ನ ಮಾತು ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ಕಂದ. ಹಂಗೆ ನಾವೆಲ್ಲ ಬಂಧುಗಳೇ, ಎಲ್ಲಾದ್ರೂ ಒಂಚೂರು ತೊಂದರೆ ಆದ್ರೆ ಎಲ್ಲಿದ್ದಾನಪ್ಪ ದೇವರು ಅಂತೀವಿ. ಆಲೋಚಿಸ್ಬೇಕು, ನಾವು ವಿವೇಚಿಸ್ಬೇಕ್ರಿ. ನಮ್ಮ ಕರ್ಮಕ್ಕೆ ಕೆಟ್ಟದ್ದಾದ್ರೆ ದೇವ್ರು ಬೈಯೋದಲ್ಲ. ಒಳ್ಳೇದಾದಾಗೆಲ್ಲ ನನ್ನಿಂದೇ ಆಯ್ತು ಅಂದ್ಬಿಟ್ಟು ಕೆಟ್ಟದ್ದಾದಾಗೆಲ್ಲ ದೇವ್ರು ಕಣ್ಣಿಲ್ಲ, ದೇವರೇ ಇಲ್ಲ, ಪ್ರಪಂಚದಲ್ಲೇ ಇಲ್ಲ, ಹಿಂಗೆಲ್ಲ ಮಾತಾಡೋದು ಮೊದಲು ಬಿಡುವ. ಕಾರಣ ವಿಧಿ ಬೇರೆ, ದೇವ್ರು ಬೇರೆ. ವಿಧಿ ಬೇರೆ, ಸಾವು ನೋವು ದುಃಖ ಕೊಡೋನು ವಿಧಿ, ನಾವು ತೃಪ್ತಿಗೆ ಪೂಜೆ ಮಾಡೋದು ಮನೆ ದೇವರು. ಆದ್ರಿಂದ ಇವತ್ತು ನೀವೆಲ್ಲ ನಮ್ಮ ತುರುವೇಕೆರೆ ತಾಲೂಕಿನ ಸೀಗೆಹಳ್ಳಿಯಲ್ಲಿ ಅತ್ಯದ್ಭುತವಾಗಿ ಭೈರವ ಮತ್ತು ನರಸಿಂಹಸ್ವಾಮಿ ದೇವಸ್ಥಾನವನ್ನು ನೂತನವಾಗಿ ಕಟ್ಟಿಸಿದ್ದೀರಿ. ನಿಮ್ಮೆಲ್ಲರ ಪ್ರೀತಿ ಸೇರಿದೆ ಅಲ್ಲಿ. ಕಲ್ಲು ಕಟ್ಟಡ ಅಲ್ಲ ಅದು, ಹಣದಿಂದ ನಿರ್ಮಾಣವಾದ ದೇಗುಲ ಅಲ್ಲ ಅದು, ನಿಮ್ಮ ಮನಸ್ಸಿನ ಭಾವನೆಯಿಂದ ನಿರ್ಮಾಣವಾದ ದೇಗುಲ. ನಿಮ್ಮೆಲ್ಲರ ಪ್ರೀತಿ ಇರಲಿ ಅಂತೇಳಿ ಬೇಡ್ತಾ ಸೀಗೆಹಳ್ಳಿಯ ನರಸಿಂಹನನ್ನ ಭಕ್ತಿಯಿಂದ ಬೇಡೋಣ, ಭಕ್ತಿಯಿಂದ ಭಗವಂತನ ಪ್ರಾರ್ಥನೆ ಮಾಡೋಣ. ತುರುವೇಕೆರೆ ತಾಲೂಕಿನ ಮಾಯಸಂದ್ರ ಬಳಿಯ ಸೀಗೆಹಳ್ಳಿಯಲ್ಲಿ ನೋಡಿರೋ ವೈಭವವ ಕಂಬದ ನರಸಿಂಹ ಶ್ರೀ ಭೈರವೇಶ್ವರನ ದೇವಾಲಯದ ಚಂದವ ಚಂದವ. ಸುಂದರವಾದ ಸೀಗೆಹಳ್ಳಿಯ ಕಂಬದ ನರಸಿಂಹನ ನೋಡ ಬಂದಿರೋ. ಸುಂದರವಾದ ಸೀಗೆಹಳ್ಳಿಯ ಕಂಬದ ನರಸಿಂಹನ ನೋಡ ಬಂದಿರೋ. ಭಯವನ್ನು ಕಳೆಯುವ ಭೈರವನ ನೋಡಿರೋ, ಲಕ್ಷ್ಮೀ ವೆಂಕಟೇಶ್ವರನ ಆಲಯವ ಕಾಣಿರೋ, ಲಕ್ಷ್ಮೀ ವೆಂಕಟೇಶ್ವರನ ಆಲಯವ ಕಾಣಿರೋ. ಸುಂದರವಾದ ಸೀಗೆಹಳ್ಳಿಯ ಕಂಬದ ನರಸಿಂಹನ ನೋಡ ಬಂದಿರೋ.
ಭಕ್ತರ ಮನಸ್ಸಿನ ಭಾವನೆಯು ಒಂದಾಯಿತೋ, ಗ್ರಾಮದಲ್ಲಿ ಆ ಸ್ವಾಮಿಗೆ ಚಂದಾದ ಗುಡಿಯಾಯಿತೋ. ವಿಪ್ರೋತ್ತಮರ ಮಂತ್ರಘೋಷದಿ ದೇವಾಲಯ ಲೋಕಾರ್ಪಣೆಯಾಗಲಿದೆ. ಕೋಟಿ ಕೋಟಿ ಭಕ್ತರಿಗೆ ಭಗವಂತನ ದರ್ಶನ ಲಭ್ಯವಾಗಿದೆ. ಸುಂದರವಾದ ಸೀಗೆಹಳ್ಳಿಯ ಕಂಬದ ನರಸಿಂಹನ ನೋಡ ಬನ್ನಿರೋ. ನರಸಿಂಹ ನರಸಿಂಹ ಕಂಬದ ನರಸಿಂಹ.
ಅದಕ್ಕೆ ಹೆಣ್ಣು ಮಕ್ಕಳಿಗೆ ಬೆಲೆ ಕಟ್ಟಲಾಗದ ಆಸ್ತಿ ಅಂದ್ರೆ ತವರು ಮನೆ, ತನ್ನ ಕೈ ಹಿಡಿದ ಗಂಡನ ಮನೆ. ಎರಡು ಮನೆಯ ದೀಪವನ್ನು ಬೆಳಗ್ತಕ್ಕಂಥ ಆ ಮಹಾತಾಯಿ ಹೆಣ್ಣು ಜಗದೊಳಗೆ ಪೂಜಿತಳಾಗಿರ್ತಾಳೆ. ಎಲ್ಲಿ ಹೆಣ್ಣಿಗೆ ಪೂಜ್ಯತೆ ಇರುತ್ತೋ ಅಲ್ಲಿ ಸಮೃದ್ಧಿ ಐಶ್ವರ್ಯಗಳೆಲ್ಲವೂ ತುಂಬಿ ತೊಳಕಾಡುತ್ತಂತೆ. ಗೌರಿ ಮಾತೆಯಾಗಿ ಭೂಲೋಕಕ್ಕೆ ಬಂದವಳು ಪಾರ್ವತಿನೂ ಕೂಡ ಹೆಣ್ಣು. ನಮಗೆ ವಿದ್ಯಾಬುದ್ಧಿ ಕೊಡ್ತಕ್ಕಂಥ ಸರಸ್ವತಿ ಹೆಣ್ಣು, ಮತ್ತೆ ಹಣ ಅಂತಸ್ತು ಐಶ್ವರ್ಯವನ್ನು ಕೊಡ್ತಕ್ಕಂಥ ಲಕ್ಷ್ಮೀದೇವಿ ಹೆಣ್ಣು, ಪ್ರತಿಯೊಂದು ಗ್ರಾಮದಲ್ಲಿ ನೆಲೆಯಾಗಿರ್ತಕ್ಕಂಥ ಗ್ರಾಮ ದೇವತೆಗಳೆಲ್ಲ ಹೆಣ್ಣು. ಆದರೆ ಸರ್ವ ಫಲಗಳನ್ನು ಕೊಡುವಂತ ಆ ಹೆಣ್ಣುಮಗಳು ಎರಡು ಮನೆ ದೀಪವನ್ನು ಬೆಳಗ್ತಕ್ಕಂಥ ಅವಳು ತನ್ನ ತವರು ಮನೆಯ ವಿಚಾರವನ್ನು ಬಳಗಾರ ಶೆಟ್ಟಿಯಿಂದ ತಿಳ್ಕೋತಾಳಂತೆ. ಈ ಒಂದು ಗೀತೆ ಯಾವ ರೀತಿಯಾಗಿದೆ ಆಡ್ಬಿಡೋಣ. ನಿನ್ನ ತವರೂರ ನಾನೇನ ಬಲ್ಲೇನು, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ ಎಲೆ ಬಾಲೆ ತೋರಿಸುಬಾರೆ ನಿನ್ನ ತವರೂರ. ಭಾಗ್ಯದ ಬಳೆಗಾರ ಹೋಗಿ ಬಾ ತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾ ತವರಿಗೆ. ನಿನ್ನ ತವರೂರ ನಾನೇನ ಬಲ್ಲೇನು, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ ಎಲೆ ಬಾಲೆ ತೋರಿಸುಬಾರೆ ತವರೂರ. ಭಾಗ್ಯದ ಬಳೆಗಾರ ಹೋಗಿ ಬಾ ತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾ ತವರಿಗೆ.
ಬಾಳೆ ಬಾಲಕ್ಕೆ ಬೀಡು, ಸೀಬೆ ಎಡಕ್ಕೆ ಬೀಡು, ಬಾಳೆ ಬಾಲಕ್ಕೆ ಬೀಡು, ಸೀಬೆ ಎಡಕ್ಕೆ ಬೀಡು, ನಟ್ಟ ನಡುವೆ ನೀ ಹೋಗೋ ಬಳೆಗಾರ, ನಟ್ಟ ನಡುವೆ ನೀ ಹೋಗೋ ಬಳೆಗಾರ, ಅಲ್ಲಿ ಖುದು ನನ್ನ ತವರೂರು. ಭಾಗ್ಯದ ಬಳೆಗಾರ ಹೋಗಿ ಬಾ ಅವರಿಗೆ, ಮುತ್ತೈದೆ ಎಲೆಯೆಂಡ ತೋರುವ ನಿಂತವರೂರ. ಹಂಚಿನ ಮನೆ ಕಾಣು, ಕಂಚಿನ ಕದ ಕಾಣು, ಹಂಚಿನ ಮನೆ ಕಾಣು, ಕಂಚಿನ ಕದ ಕಾಣು, ಇಂಜಾಡೋ ಬೆರಡು ಗಿಳಿ ಕಾಣು ಬಳೆಗಾರ, ಇಂಜಾಡೋ ಬೆರಡು ಗಿಳಿ ಕಾಣು ಬಳೆಗಾರ, ಅಲ್ಲಿ ಖುದು ನನ್ನ ತವರೂರು. ಮುತ್ತೈದೆ ಎಲೆಯೆಂಡ ತೋರುವ ನಿಂತವರೂರ, ಮುತ್ತೈದೆ ಎಲೆಯೆಂಡ ತೋರುವ ನಿಂತವರೂರ. ಆಲೆ ಆಡುತ್ತಾವೆ, ಗಾಣ ತಿರುಗುತ್ತಾವೆ, ಆಲೆ ಆಡುತ್ತಾವೆ, ಗಾಣ ತಿರುಗುತ್ತಾವೆ, ನವಿಲು ಸಾರಂಗ ನಲಿದಾವೆ ಬಳೆಗಾರ, ನವಿಲು ಸಾರಂಗ ನಲಿದಾವೆ ಬಳೆಗಾರ, ಅಲ್ಲಿ ಖುದು ನನ್ನ ತವರೂರು. ಮುತ್ತೈದೆ ಎಲೆ ಬಾಲೆ ತೋರುವ ನಿಂತವರೂರ, ಮುತ್ತೈದೆ ಎಲೆ ಬಾಲೆ ತೋರುವ ನಿಂತವರೂರ. ಮುತ್ತಿನ ಹಟ್ಟಿಲಿ ಮುತ್ತಿನ ಹಾಕ್ಸಿ ಮುತ್ತೈದೆ ಹಟ್ಟಿಲಿ ಮುತ್ತಿನ ಚಪ್ರ ಹಾಕ್ಸಿ ನಟ್ಟ ನಡುವೆಲಿ ಪಗಡೆಯ ಆಡುತ್ತಾಳೆ, ನಟ್ಟ ನಡುವೆಲಿ ಪಗಡೆಯ ಆಡುತ್ತಾಳೆ, ಅವಳೇ ಕಾಣೋ ನನ್ನ ಹಡೆದವ್ವ. ಮುತ್ತೈದೆಯಲೆಯ ತೋರುವ ನಿಂತವರೂರ, ಮುತ್ತೈದೆಯಲೆಯ ತೋರುವ ನಿಂತವರೂರ. ಹಚ್ಚ ಕೆಂಪಿನ ಬಳೆ ಹಸಿರು ಗೀರಿನ ಬಳೆ, ಹಚ್ಚ ಕೆಂಪಿನ ಬಳೆ ಹಸಿರು ಗೀರಿನ ಬಳೆ, ನನ್ನ ಅಡೆದವುಗೆ ಬಲು ಹಾಸೆ ಬಳೆಗಾರ, ನನ್ನ ಅಡೆದವುಗೆ ಬಲು ಹಾಸೆ ಬಳೆಗಾರ, ಕೊಂಡೋಗು ನನ್ನ ತವರಿಗೆ. ಮುತ್ತೈದೆಯಲೆಯ ತೋರುವ ನಿಂತವರೂರ, ಮುತ್ತೈದೆಯಲೆಯ ತೋರುವ ನಿಂತವರೂರ, ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನವರಿಗೆ, ನಿನ್ನ ತವರೂರ ನಾನೇನ ಬಲ್ಲೆನು, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ ಎಲೆ ಮಾಲೆ, ತೋರಿಸುಬಾರೆ ತವರೂರ. ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನವರಿಗೆ. ಆ ಆ ಆ ಇಂದಿರಾರಮಣ ಗೋವಿಂದ
ಗೋವಿಂದ,
ಲಕ್ಷ್ಮೀ ರಮಣ ಗೋವಿಂದ
ಗೋವಿಂದ,
ಹಳೆ ಒಲಿಯೂರಮ್ಮ ತಾಯಿ ಪಾದಕ್ಕೆ ಗೋವಿಂದ ತಪಸ್ವಿ ರಾಯ ಸ್ವಾಮಿ ಪಾದಕ್ಕೆ ಗೋವಿಂದ ಈ ನಮ್ಮ ಕಥೆಯಲ್ಲಿ ರಾವಣ ತಾಯಿಗೆ ಪ್ರಮಾಣ ಮಾಡಿ ಅರಣಾತ್ಮಲಿಂಗವನ್ನು ತಂದು ಧರೆ ಒಳಗಿರಿಸದೆ ಹೋದ್ರೆ ನಾನು ಮುಖ ತೋರಿಸಲ್ಲ ಅಂತ ಹೊರಟು ಬಿಟ್ಟವನೇ.
ಗೋವಿಂದ, ಗೋವಿಂದ.
ಅನಂತ ವರ್ಷಗಳ ಕಾಲ ಒಂಟಿ ಕಾಲಲ್ಲಿ ನಿಂತು ತಪಸ್ಸು ಮಾಡಿದ ಶಿವ ಬರಲಿಲ್ಲ. ನೀರೊಳಗೆ ಮುಳುಗಿ ತಪಸ್ಸು ಮಾಡಿದ ಶಿವ ಬರಲಿಲ್ಲ. ನೀನು ಬರಲ್ಲ ಶಿವನೇ, ನೀನ್ ಯಾಕೆ ಬರಲ್ಲ ಅಂತ ನನಗೆ ಗೊತ್ತು ತಂದೆ. ಜಗಜ್ಜನನಿ ಪಾರ್ವತಿಯನ್ನು ವರವಾಗಿ ಕೇಳಿದ ಪಾಪಿಯಲ್ಲಿ ಹೋಗಬಾರದು ಅಂತಲ್ಲವೇ? ನೀನು ಬರಲಿಲ್ಲ ಅಂದ್ರೆ ನನಗೆ ಆತ್ಮಲಿಂಗ ಸಿಗಲ್ಲ. ನನಗೆ ಆತ್ಮಲಿಂಗ ಸಿಗಲಿಲ್ಲ ಅಂದ್ರೆ ನಮ್ಮ ಅಮ್ಮನ ಮುಖನ ನೋಡೋಂಗೆ ಇಲ್ಲ. ನಮ್ಮಮ್ಮನ ಮುಖ ನಾನು ನೋಡ್ಲಿಲ್ಲ ಅಂದ್ರೆ ಈ ಬ್ರಹ್ಮಾಂಡದಲ್ಲಿ ನಾನು ಬದುಕಿರುವ ಹಾಗೆ ಇಲ್ಲ. ಬಾ ಶಿವನೇ, ಶಂಕರನೇ, ಶಶಿಧರನೇ, ಬಂದು ಕಾಪಾಡು ಎನ್ನಪ್ಪನೇ ಅಂತ ಕರಿತಾ ಇರ್ಬೇಕಾದ್ರೆ ನನ್ನನ್ನು ಕಾಪಾಡು ಅಂತ ಕರಿತಾ ಇದ್ದಾನೆ. ಕಾಯೋ ತಂದೆಯೇ ದೇವಾ ಕರುಣಿಸೋ, ದಯ ತೋರೋ ಬಂಧುವೇ, ಕ್ಷಣಕಾಲವೂ ನಿನ್ನ ಬಿಡನೋ, ಭವಬಾಧೆಯನ್ನು ನೀಗಿಸೋ, ಕಾಯೋ ತಂದೆಯೇ. ಶಿಶುಗಳು ಮೊರೆ ಕೇಳಿ ಕಾಯ ಹರನೇ ಬಾರೆಯ, ಶಿಶುಗಳು ಮೊರೆ ಕೇಳಿ ಕಾಯ ಹರನೇ ಬಾರೆಯ, ಪಾಪಘರ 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 ಮೋದಘರ ಓ ತೇಜೋ ಮೂರ್ತಿಯೇ, ಮುಕ್ಕಣ್ಣ ಜಗದೇಕ ಬಂಧುವೇ, ಕಾಯೋ ತಂದೆಯೇ ದೇವಾ ಕರುಣಿಸೋ, ದಯ ತೋರೋ ಬಂಧುವೇ. ಕುಣಿಯುತ್ತ ಬಾರು ಪರಶಿವನೇ, ಮಣಿವುದು ನಿನ್ನಯ ಭಕುತಿ. ಕುಣಿಯುತ್ತ ಬಾರು ಪರಶಿವನೇ, ಮಣಿವುದು ನಿನ್ನಯ ಭಕುತಿ, ಓ ತೇಜೋ ಮೂರ್ತಿಯೇ. ಕರೆದಾಗ ಬಾರೆಯ, ಇನ್ನು ನಿನ್ನನ್ನು ನಾ ಬಿಡನೋ ಮಹೇಶ.
ಕರೆದಾಗ ಬಾರೆಯ ಇನು ನಿನ್ನನು ನಾ ಬಿಡನೋ ಮಹೇಶ. ಪಾಪಘರ ಶಾಪಘರ ತಾಪಘರ ಮೋದಘರ ಓ ತೇಜೋ ಮೂರ್ತಿಯೇ, ಮುಕ್ಕಣ್ಣ ಜಗದೇಕ ಬಂಧುವೇ, ಕಾಯೋ ತಂದೆಯೇ ದೇವಾ ಕರುಣಿಸೋ ದಯ ತೋರೋ ಬಂಧುವೇ, ಕಾಯೋ ತಂದೆಯೇ ಕಾಯೋ ತಂದೆಯೇ ಕಾಯೋ ತಂದೆಯೇ. ಶಿವ ಬರಲಿಲ್ಲ. ಒಂಬತ್ತು ತಲೆಗಳನ್ನು ಕತ್ತರಿಸಿಬಿಟ್ಟಿದ್ದಾನೆ. ಒಂದೊಂದು ತಲೆಗಳನ್ನು ಕತ್ತರಿಸಿ ಕತ್ತರಿಸಿ ಬಿಸಾಕಿದ್ದಾನೆ. ಪರಮೇಶ್ವರ ಒಪ್ಪಿಸ್ಕೋ, ಒಂಬತ್ತು ತಲೆಗಳನ್ನು ಕತ್ತರಿಸಿದ್ದೀನಿ, ಉಳಿದು ಉಳಿದಿರೋದು ಒಂದೇ ಒಂದು ಶೇಷ ತಲೆ, ಇದನ್ನು ಕತ್ತರಿಸ್ಬಿಡ್ತಿದ್ದೆ. ಜಗಜ್ಜನನಿ ಪಾರ್ವತಿಯನ್ನು ವರವಾಗಿ ಕೇಳಿದ ಪಾಪಿ ಒಂದೇ ಸಾರಿ ಸಾಯಬಾರದು, ನರಳಿ ನರಳಿ ಸಾಯಬೇಕು ಅಂತ ಇದೊಂದು ತಲೆ ಬಿಟ್ಟುಕೊಂಡವನೇ. ನೋಡು ಶಿವನೇ, ಈಗ ನೋಡಿ ಏನ್ ಮಾಡ್ತೇನೆ ಅಂತ ಹರಿತವಾದ ಖಡ್ಗವನ್ನು ತೆಗೆದುಕೊಂಡು ಕರುಳನ್ನು ಬಗೆದಿದ್ದಾನೆ. ಕರುಳನ್ನು ಬಗೆದು ಒಳಗಿರುವ ಆ ಕರುಳಿನ ನಾಡಿಯನ್ನು ಈಚೆಗೆಳೆದು ಕೈ ಬೆರಳುಗಳಿಗೆ ತಂಬೂರಿ ತಂತಿಯಂತೆ ಮಾಡಿ ರುದ್ರವೀಣೆ ನುಡಿಸ್ತಾ ಇದ್ದಾನೆ. ಯಾವುದರಿಂದ? ಕರುಳಿನ ನಾಡಿಯಿಂದ. ಬ್ರಹ್ಮಾಂಡವೇ ನಡುಗ್ತಾ ಇದೆ. ಶಂಕರ ನಾದ ಶರೀರ ಪರ ವೇದ ವಿಹಾರ ಹರ ಜೀವೇಶ್ವರ ಶಂಕರ ನಾದ ಶರೀರ ಪರ ವೇದ ವಿಹಾರ ಜೀವೇಶ್ವರ ಶಂಕರ. ಪ್ರಾಣಮುನೀವನಿ ಪ್ರಾಣಮೆನೀದನಿ ಗಾನಮೇ ರಾಗಮನಿ ಮೌನ ವಿಚಕ್ಷಣ ಧ್ಯಾನ ವಿಲಕ್ಷಣ ರಾಗವೇ ಯೋಗಮನಿ. ಪ್ರಾಣಮುನೀವನಿ ಗಾನಮೆ ನೀದನಿ ಪ್ರಾಣಮೇ ಗಾನಮನಿ ಮೌನ విచక్షణ ಧ್ಯಾನ విలక్షణ రాగమే యోగమని నాదోపాసన చేసిన వాడను నీ వాడను నేనైతే నాదోపాసన చేసిన వాడను నీ వాడను నేనైతే దిక్కరింద్రజిత హిమగిరింద్రజిత కందర నీల కందర క్షుద్రలెరుగ నీ రుద్రవీణి నీరిద్రగామిని అవతరించర వింతరించర శంకర నాద శరీర పరా వేద విహార హర జీవేశ్వర శంకర. మెరిసే మెరుపులు మెరిసే పెదవులు చిరు చిరు నవ్వలు కాబోలు ఉరిమే ఉరిమలు సరి సరి నటనల సిరి సిరి మౌవలు కాబోలు మెరిసే మెరుపులు మెరిసే పెదవులు చిరు చిరు నవ్వలు కాబోలు ఉరిమే ఉరిమలు సరి సరి నటనల సిరి సిరి మౌవలు కాబోలు పరమసారసి శిరగంగా హరకుజారన శివగంగా పరమసార శివ శివగంగా హరకుజారన శివగంగా ఆగానల హరిమో మురుగంగా ఆనంద దృష్టియే తడవంగా. శంకర నాద శరీర పరా వేద విహార హర జీవేశ్వర శంకర.